ಆನಂದಪುರ ಗ್ರಾಮದಲ್ಲಿ ನಡೆದಂಥ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆ ಒಂದು ತಯಾರಿ ಸಭೆಯಲ್ಲಿ ಹಾಗೂ ಕಾರ್ಯಕರ್ತರ ಒಂದು ಸಭೆಯಲ್ಲಿ, ಅದೇ ರೀತಿ ಪ್ರಚಾರ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಕೂತಂಥ ಎಲ್ಲ ಗಣ್ಯಮಾನ್ಯರಾಗಿರ್ಬೋದು, ಊರಿನ ಹಿರಿಯರು, ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಇಲ್ಲಿ ಬಂದಂಥ ಎಲ್ಲ ಗ್ರಾಮಸ್ಥರೇ, ಹಿರಿಯರೇ, ಯುವಕರೇ, ತಾಯಂದಿರೇ, ಎಲ್ಲರಿಗೂ ಆತ್ಮೀಯ ನಮಸ್ಕಾರವನ್ನು ತಮ್ಮೆಲ್ಲರಿಗೂ ಹೇಳ್ತಾ, ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಈಗಾಗಲೇ ಎ I C C ನೇಮಕ ಮಾಡಿದಂಥ ಪಟ್ಟಿಯಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅಧಿಕೃತ ಅಭ್ಯರ್ಥಿಯಾಗಿ ಈಗಾಗಲೇ ಘೋಷಣೆ ಆಗಿದೆ. ಅದರ ತಕ್ಕಂತೆ ಅವರು ಪ್ರತಿ ಒಂದು ಗ್ರಾಮ ಪಂಚಾಯತ್ ಆಗಿರ್ಬೋದು, ಒಂದು ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಎಲ್ಲರಿಗೂ ಸಾಧ್ಯವಾದಷ್ಟು ಹೆಚ್ಚಿನ ಜನರಿಗೆ ಭೇಟಿ ಮಾಡುವಂಥ ಕಾರ್ಯಕ್ರಮ ಅವರು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಈಗಾಗಲೇ ಯಮಕನಮರಡಿ ಮತಕ್ಷೇತ್ರ ವ್ಯಾಪ್ತಿಯಂತ ಬರುವಂಥ ಎಲ್ಲ ಜಿಲ್ಲಾ ಪಂಚಾಯತ್ಗೆ ಅವರು ಪ್ರವಾಸವನ್ನು ಮಾಡಿ ಅಲ್ಲಿ ಜನರು ಮತಯಾಚನೆ ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮ ಆಶೀರ್ವಾದ ಅವ್ರ ಮ್ಯಾಗೆ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ಇವತ್ತು ನಾವು ಬಂದಿದ್ದೇವೆ. ಯಾಕಂದರೆ ತಂದೆ ಸತೀಶ್ ಜಾರಕಿಹೊಳಿ ಮಾಡಿದಂಥ ಕೆಲಸ ಕಾರ್ಯ ಆಗಿರ್ಬೋದು, ಅದೇ ರೀತಿ ಕಾಂಗ್ರೆಸ್ ಪಕ್ಷ ನಮ್ಮೆಲ್ಲರಿಗೂ ಕೊಟ್ಟಂಥ ಸೌಲಭ್ಯಗಳಾಗಿರ್ಬೋದು, ಗ್ಯಾರಂಟಿಗಳಾಗಿರ್ಬೋದು, ನಾವೆಲ್ಲ ಈ ಸಂದರ್ಭದಲ್ಲಿ ನೆನೆಸ್ಬೇಕಾಗತ್ತೆ. ಯಾಕಂದರೆ ಇವತ್ತು ಏನು ಕಾಂಗ್ರೆಸ್ ಪಕ್ಷ ಭರವಸೆಯನ್ನು ಚುನಾವಣೆ ಪೂರ್ವದಲ್ಲಿ ಕೊಟ್ಟಿತ್ತು, ಇವತ್ತೆಲ್ಲ ಐದು ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಬಂದಿದ್ದಾವೆ. ಎರಡು ಮೂರು ತಿಂಗಳುಗಳಲ್ಲಿ ಸರ್ಕಾರ ರಚನೆ ಆದಮೇಲೆ ಗ್ಯಾರಂಟಿಗಳ ಚಾಲ್ತಿಗೆ ಬಂದಿದ್ದಾವೆ. ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚಾನೆಚ್ಚು ಗ್ಯಾರಂಟಿಗಳಿದ್ದಾವೆ. ಈ ಬಡ ಕುಟುಂಬ ಒಂದು ಮನೆ ನಡೆಸಲಿಕ್ಕೆ ಏನೇನು ಅವಶ್ಯಕತೆ ಬೇಕೋ ಅದೆಲ್ಲ ಕಾಂಗ್ರೆಸ್ ಪಕ್ಷ ಕೊಡ್ತಾ ಇದೆ. ನಮ್ಮ ಮನೆಯಲ್ಲಿ ಉಣ್ಲಿಕ್ಕೆ ಅನ್ನ ಇಲ್ಲ ಅಂದ್ರೆ ಅನ್ನ ಬಗ್ಗೆ ಹೋಗೋದು ತಮಗೆ ಅನ್ನ ಸಿಗ್ತಾ ಇದೆ. ಐದು ಕೆ ಜಿ ಅನ್ನ ಸಿಗ್ತಾ ಇದೆ. ಇನ್ನೂ ಐದು ಕೆ ಜಿ ಅಕ್ಕಿ ಅಮೌಂಟ್ ಕೂಡ ತಮ್ಮ ಅಕೌಂಟಿಗೆ ಬರ್ತಾ ಇದೆ. ಮಹಿಳೆಯರಿಗೆ ತಮ್ಮ ತಾವು ಕರ್ನಾಟಕ ರಾಜ್ಯ ತುಂಬ ಎಲ್ಲಾದರೂ ಪ್ರವಾಸ ಮಾಡ್ಬೇಕಂದ್ರೆ ಉಚಿತವಾಗಿ ಫ್ರೀಯಾಗಿ ಒಂದು ರೂಪಾಯಿ ಕೊಡದೆ ತಾವು ಕರ್ನಾಟಕ ರಾಜ್ಯದಲ್ಲಿ ತಾವು ಎಲ್ಲಿ ಹೋಗ್ತೀರಲ್ಲಿ ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬಸ್ ಫ್ರೀ ಮಾಡಿದೆ. ಅನೇಕ ಮಹಿಳೆಯರು ಧಾರ್ಮಿಕ ಸ್ಥಳಗಳಿಗೆ ಹೊಂಟಿದ್ದಾರೆ, ತಮ್ಮ ತಮ್ಮ ತವರು ಮನೆಗೆ ಹೊಂಟಿದ್ದಾರೆ. ಈಗ ಸಾಕಷ್ಟು ಮಹಿಳೆಯರಿಗೆ ಅನುಕೂಲ ಆಗಿದೆ. ಮತ್ತು ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ತಮ್ಮ ಅಕೌಂಟ್ಗೆ ಮನೆಯಲ್ಲಿ ಒಬ್ಬರಿಗೆ ಮುಖ್ಯ ಯಜಮಾನಿಗೆ ಬರ್ತಾ ಇದೆ. ಕೆಲವೊಂದು ತಾಂತ್ರಿಕ ದೋಷಗಳಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಟೆಕ್ನಿಕಲ್ ಇಂದ ಅಥವಾ ಆಗಿರೋ ಅಂತ ಯಾವುದೋ ತಾವು ಬಂದಿಲ್ಲ ಅಂದ್ರೆ ತಮ್ಮ ನಮ್ಮ ಗಮನಕ್ಕೆ ತಂದೆ, ನಮ್ಮ ಮುಖಂಡರ ಗಮನಕ್ಕೆ ತಂದೆ ಅದೇನೇನು ಫಾಲ್ಟ್ ಇದೆ ಅದನ್ನ ಸರಿಪಡಿಸಿ, ಡಾಕ್ಯುಮೆಂಟ್ ಸರಿಪಡಿಸಿ ಎಲ್ಲ ತಮಗೆ ಅನುಕೂಲ ಮಾಡಿಕೊಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಅದೇ ರೀತಿ ಯುವ ಯುವಕರಿಗೆ ನೌಕರಿ ಸಿಕ್ಕಿಲ್ಲ ಅಂತ ಅವ್ರಿಗೆ ಕೂಡ ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳ ನೇರವಾಗಿ ಅಕೌಂಟ್ ಅವ್ರಿಗೆ ಕೂಡ ಜನರು ಕೊಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ಎಲ್ಲ ಇಂಥ ಐದು ಗ್ಯಾರಂಟಿಗಳು ಈಗ ಅನುಷ್ಠಾನಕ್ಕೆ ಜಾರಿಗೆ ಬಂದಿದ್ದಾವೆ. ಮತ್ತು ಅದಲ್ಲದೆ ತಂದೆಯವರು ಮಾಡಿದಂಥ ಅಭಿವೃದ್ಧಿ ಕಾರ್ಯ ಹೆಚ್ಚಾನೆಚ್ಚು.
ಈ ಭಾಗದಲ್ಲಿ ನಾವು ನೆನೆಸ್ಬೇಕಾಗುತ್ತೆ. ಹತ್ತರಗಿ ಆಗಿರ್ಬೋದು, ಆನಂದಪುರ ಗ್ರಾಮ ಮೊದಲು ಯಾವ ರೀತಿ ಇತ್ತು, ಈಗ ಯಾವ ರೀತಿ ಸುಧಾರಣೆ ಆಗಿದೆ ಅಂತ ತಾವೆಲ್ಲರೂ ನೋಡ್ಬೋದು. ಸಿ ಸಿ ರಸ್ತೆಗಳಾಗಿರ್ಬೋದು, ಹೈಮಾಸ್ಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು, ಮುಖ್ಯ ರಸ್ತೆ ಆಗಿರ್ಬೋದು, ಅನೇಕ ಸಮುದಾಯ ಭವನಗಳಾಗಿರ್ಬೋದು, ಗುಡಿ ಮಂಡಳಿಗಳಿಗೆ ಅನುದಾನ ಆಗಿರ್ಬೋದು, ಅನೇಕ ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ನೀರಾವರಿ ಯೋಜನೆ ಆಗಿರ್ಬೋದು, ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಬೋರ್ವೆಲ್ ಕೊಡಿಸೋದಾಗಿರ್ಬೋದು, ಇಂಥ ಅನೇಕ ಕ್ಷೇತ್ರಗಳಲ್ಲಿ ಅವರು ಕೆಲಸ ಕಾರ್ಯ ಒಂದು ಮಾಡಿದ್ದಾರೆ. ಅದಕ್ಕೆ ಅದನ್ನು ನಾವು ನೆನೆಸಬೇಕಾಗುತ್ತೆ. ಅನೇಕ ಒಂದು ಕಾಲೇಜ್ ಕೂಡ ಹತ್ತರಗಿ ವ್ಯಾಪ್ತಿಯಲ್ಲಿ ಬಂದಿದೆ. I T ಕಾಲೇಜನ್ನು ಈಗಾಗಲೇ ಅವರು ತಂದೆ ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕಿಂತ ಅನೇಕ ಅಭಿವೃದ್ಧಿ ಪರ ಯೋಜನೆಗಳು ತಂದೆ ಸತೀಶ್ ಜಾರಕಿಹೊಳಿ ಎಂ ಪಿ ಒಂದು ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ಮಾಡಿದ್ದಾರೆ. ಎಲ್ಲ ವ್ಯಾಪ್ತಿಯಲ್ಲಿ ಬರುವಂಥ ನೀರಾ ದೊಡ್ಡ ದೊಡ್ಡ ನೀರಾವರಿ ಯೋಜನೆ ಆಗಿರ್ಬೋದು, ಲಿಫ್ಟ್ ಇರಿಗೇಷನ್ ಅನೇಕ ಭಾಗದಲ್ಲಿ ಮಾಡಿದ್ದಾರೆ. ಎಲ್ಲಿ ಜನರಿಗೆ ನೀರಿನ ಸಮಸ್ಯೆ ಇತ್ತು ಅಲ್ಲೊಂದು ಕೆರೆ ತುಂಬುವ ಯೋಜನೆ ಆಗಿರ್ಬೋದು, ಅವರಿಗೆ ಡ್ಯಾಮಿಂದ ಪೈಪ್ಲೈನ್ ಆಗಿರ್ಬೋದು, ಇಂಥ ಅನೇಕ ಯೋಜನೆಗಳನ್ನು ಕುಡಿಯುವ ನೀರಿನ ಸಮಸ್ಯೆ ಬಂದಾಗ ಆಯಾ ಗ್ರಾಮಗಳಿಗೆ ಅನುಕೂಲ ಮಾಡಿ ಕೊಟ್ಟಿದ್ದಾರೆ. ಇನ್ನು ರಸ್ತೆ ಆಗಿರ್ಬೋದು, ಚರಂಡಿ ಅಂತೂ ಇವು ಎಲ್ಲ ಕಡೆ ಮಾಡಿದ್ದಾರೆ. ನಾವಂತೂ ಬಹುಶಃ ನೀವು ನಮ್ಮ ಎಂ ಪಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಯಾವುದೇ ಗ್ರಾಮಕ್ಕೆ ಹೋದರೂ ಕೂಡ ತಮಗೆ ರಸ್ತೆ ಒಂದು ದುಸ್ಥಿತಿಯಲ್ಲಿ ಸಿಗಂಗಿಲ್ಲ. ಎಲ್ಲ ಕಡೆ ಒಂದು ಚಲೋ ರೋಡ್ ಆಗಿದೆ. ನೀವು ಈ ಕಡೆ ದಂಡಿಗೆ ಹೋದರೂ ಕೂಡ ರೋಡ್ ಉತ್ತಮವಾಗಿದೆ. ಈ ಕಡೆ ಇಳಕಲ್ ಡ್ಯಾಮ್ ಹೋದರೂ ಕೂಡ ಸ್ಟೇಟ್ ಹೈವೇ ಉತ್ತಮವಾದಂಥ ಒಂದು ಒಳ್ಳೆ ರಸ್ತೆ, ಹೈವೇ ರಸ್ತೆಯಲ್ಲಿದೆ. ನೀವು ಹೊಸ ಗುಂಟೂರಿಂದ ಪಾಚಾಪುರವರೆಗೆ ಹೋದರೂ ಕೂಡ ಅಲ್ಲೂ ಒಂದು ಹೈವೇ ಮೇಲೆ ರಸ್ತೆ ಇದೆ. ಈ ಕಡೆ ನೀವು ಮತ್ತೆ ಕಾಕತಿಯಿಂದ ಒಳಗೆ ಕುದುರೆವರೆಗೂ ಕುದುರೆ ರಸ್ತೆ ಅದು. ಮತ್ತಲ್ಲಿ ಜನ ಹೋಗ್ಲಿಕ್ಕೆ ಅನಿಸ್ತಿರೋದು ಒಂದು ಕಲ್ಲಿನ ಹಾದಿ ಇರ್ತದೆ, ಅಲ್ಲಿ ನಡ್ ನಡ್ಕೋತ ಹೋಗ್ಲಿಕ್ಕೆ ಕೂಡ ಒಂದು ಹಾದಿ ಇರಲಿಲ್ಲ. ಈಗ ಐದು ನಿಮಿಷದಲ್ಲಿ ತಾವು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಕಾಕತಿಯಿಂದ ಉದುರಿ ಗ್ರಾಮಕ್ಕೆ ಹೋಗ್ಬೋದು. ಅದು ಅಷ್ಟೊಂದು ಒಳ್ಳೆ ರಸ್ತೆಯನ್ನು ಅಲ್ಲಿ ಆ ಭಾಗದಲ್ಲಿ ಮಾಡಿದ್ದಾರೆ. ಅನೇಕ ಭಾಗದಲ್ಲಿ ಅವಾಗ ಕಲ್ಲಿನ ಒಂದು ಪ್ರದೇಶ ಇತ್ತು, ಅಲ್ಲಿ ಯಾವುದೂ ಬೆಳೆ ಬೆಳೀತಿರಲಿಲ್ಲ. ಈಗ ನೀರಾವರಿ ಆಗಿರೋದ್ರಿಂದ ಈಗ ರೈತರಲ್ಲಿ ಕಬ್ಬಾಗಿರ್ಬೋದು, ಬೇರೆ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಅದಕ್ಕೆ ಅಭಿವೃದ್ಧಿ ಆಗಿರೋದ್ರಿಂದ, ನಮ್ಮ ಗ್ರಾಮ ಅಭಿವೃದ್ಧಿ ಆಗಿರೋದ್ರಿಂದ ಒಂದು ನಮಗೂ ಕೂಡ ಸಾಕಷ್ಟು ಅನುಕೂಲ ಆಗ್ತದೆ. ಈಗಾಗಲೇ ವಾಸ್ತವಿಕ ಮಾತಾಡುವಾಗ ಅವರು ಹೇಳಿದರು, ಇಲ್ಲಿನ ಲ್ಯಾಂಡ್ ಅನ್ನ ಬೆಲೆ ಜಾಸ್ತಿ ಆಗಿದೆ ಅಂತ. ಈಗ ಒಂದು ಗ್ರಾಮ ಅಭಿವೃದ್ಧಿ ಆದರೆ ಒಂದು ಒಳ್ಳೆ ಒಳ್ಳೆ ಸೌಲಭ್ಯ ತಮಗೆ ಬಂತಂದರೆ, ಈಗ ರಸ್ತೆ ಸುಧಾರಣೆ ಆಯಿತು, ನೀರಿನ ವ್ಯವಸ್ಥೆ ಬಂತು, ಇಲ್ಲಿ ಆರೋಗ್ಯ ಕೇಂದ್ರಗಳಾದವು, ಎಲ್ಲ ಫೆಸಿಲಿಟೀಸ್ ಒಂದು ಗ್ರಾಮದಲ್ಲಿ ಬಂದರೆ ತಮಗೂ ಕೂಡ ಅನುಕೂಲ ಆಗುತ್ತೆ. ತಮ್ಮ ಏನು ಜಮೀನು ಬೆಲೆ ಇದೆ ಅದು ಕೂಡ ಆಟೋಮೆಟಿಕ್ಲಿ ಜಾಸ್ತಿ ಆಗುತ್ತೆ. ಅದಕ್ಕೊಂದು ಗ್ರಾಮ ಅಭಿವೃದ್ಧಿ ಆಗೋದ್ರಿಂದ ಸಾಕಷ್ಟು ಒಂದು ಲಾಭಗಳಿರ್ತವೆ. ಅದಕ್ಕೆ ತಂದೆಯವರು ತಮಗೆ ಆ ಅನುಕೂಲ, ಆ ಸೌಲಭ್ಯಗಳನ್ನ ಒದಗಿಸಿಕೊಡುವಲ್ಲಿ ಒಂದು ಯಶಸ್ವಿಯಾಗಿದ್ದಾರೆ. ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನು ಅವರು ಕೊಟ್ಟಿದ್ದಾರೆ. ಅದಕ್ಕೆ ಅದನ್ನು ನೋಡ್ಕೊಂಡು ಅದೇ ಮಾದರಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಇವತ್ತು ಎಂ ಪಿ ಅಖಾಡಕ್ಕೆ ಇಳಿದಿದ್ದಾರೆ. ಅವರು ಕೂಡ ಅದೇ ಮಾದರಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡ್ತಾರೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ನಾವು ಅನೇಕ ಕೆಲಸ ಕಾರ್ಯಗಳನ್ನ ಇವತ್ತು ಮಾಡ್ತಾ ಇದ್ದೇವೆ. ಅನೇಕ ಸಮುದಾಯ ಭವನಗಳಿಗೆ, ಗುಡಿ ಗುಂಡಾರಗಳಿಗೆ, ಕುರ್ಚಿ ಸೌಂಡ್ ಸೆಟ್ ಆಗಿರ್ಬೋದು, ಎಲ್ಲ ಕಡೆ ನಾವು ಕೊಡ್ತಾ ಇದ್ದೇವೆ. ಯಾಕಂದರೆ ಈಗ ಯಾವುದೋ ಒಂದು ಸಾರ್ವಜನಿಕ ಸಭೆ ಮಾಡಬೇಕಾದ್ರೆ ಕುರ್ಚಿಗಳಿಂದ ಒಂದು ಸೌಂಡ್ ಸೆಟ್ ಇರೋದ್ರಿಂದ ಸಾಕಷ್ಟು ಅನುಕೂಲ ಆಗ್ತದೆ. ಮತ್ತು ಅದೇ ರೀತಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಒಂದು ಸ್ಟಡಿ ಮೆಟೀರಿಯಲ್ ಆಗಿರ್ಬೋದು, ಎಲ್ಲ ಪ್ರತಿ ಜಿಲ್ಲೆ ತುಂಬ ನಾವು ಕೊಟ್ಟಿದ್ದೇವೆ. ಯಾಕಂದರೆ ಮಕ್ಕಳಿಗೆ ಅನುಕೂಲ ಆಗಲಿ, ಅವ್ರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಒಳ್ಳೆಯ ಮಾರ್ಕ್ಸನ್ನು ತಗೋಬೇಕಂತ ಉದ್ದೇಶದಿಂದ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಸ್ಟಡಿ ಮೆಟೀರಿಯಲ್ ಬುಕ್ಸನ್ನು ಕೊಟ್ಟಿದ್ವಿ. ಮತ್ತು ಅದೇ ರೀತಿ ಕೊರೋನಾ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಮೆಡಿಕಲ್ ಕಿಟ್ ಆಗಿರ್ಬೋದು, ಆಕ್ಸಿಜನ್ ಸಿಲಿಂಡರ್ದಲ್ಲಿ ಎಲ್ಲ ಕಡೆ ನಾವು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ. ಯಾರ್ಯಾರಿಗೆ ಅವತ್ತು ಹಾಸ್ಪಿಟಲ್ನಲ್ಲಿ ಕೂಡ ಆಕ್ಸಿಜನ್ ಸಿಲಿಂಡರ್ ಸಿಗ್ಲಿಕ್ಕೆ ಒಂದು ಕಠಿಣ ಇತ್ತು. ಅಂಥ ಪರಿಸ್ಥಿತಿಯಲ್ಲಿ ತಂದೆ ಸತೀಶ್ ಜಾರಕಿಹೊಳಿ ಅವರು ಆಕ್ಸಿಜನ್ ಸಿಲಿಂಡರ್ ಕೊಡುವಂಥ ಪ್ರಯತ್ನ ಅಂಥ ಒಂದು ಸಂದರ್ಭದಲ್ಲಿ ಮಾಡಿದರು. ಮತ್ತು ಅದೇ ರೀತಿ ಪ್ರವಾಹ ಬಂದ ಸಂದರ್ಭ, ಫ್ಲಡ್ ಬಂದಾಗ ಸಾಕಷ್ಟು ಒಂದು ಜನರಿಗೆ ತೊಂದರೆ ಆಯಿತು. ಅವಾಗ ಕೂಡ ಸಾಧ್ಯವಾದಷ್ಟು ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು, ಫುಡ್ ಕಿಟ್ ಕೊಡೋದಾಗಿರ್ಬೋದು, ಬಡವರಿಗೆ ಸಹಾಯ ಮಾಡೋದಾಗಿರ್ಬೋದು, ಮತ್ತು ಮನೆ ಕೂಡ ಹೈಯೆಸ್ಟ್ ಎಂಪ್ಲಾಯ್ಮೆಂಟ್ ಮತಕ್ಷೇತ್ರದಲ್ಲಿ ಫ್ಲಡ್ಡಲ್ಲಿ ಬಿದ್ದಂಥ ಮನೆಗಳೇ ಇವತ್ತು ಎಂಪ್ಲಾಯ್ಮೆಂಟ್ ಮತಕ್ಷೇತ್ರದಲ್ಲಿ ಬಂದಿದ್ದಾವೆ. I A A category ಆಗಿರ್ಬೋದು, ಬಿ ಕ್ಯಾಟಗರಿ ಆಗಿರ್ಬೋದು, ಎಲ್ಲ ಹೆಚ್ಚಾನೆಚ್ಚು ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಎಂಪ್ಲಾಯ್ಮೆಂಟ್ ಮತಕ್ಷೇತ್ರಕ್ಕೆ ಫ್ಲಡ್ ಪ್ರವಾಹ ಮನೆ ಬಿದ್ದಂಥ ಮನೆಯನ್ನು ಕೊಡಿಸ್ಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕೆ ಇದು ಎಲ್ಲ ಕಾರ್ಯಗಳನ್ನು ನಾವು ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಅವ್ರನ್ನ ನೆನೆಸ್ಬೇಕಾಗುತ್ತೆ. ಮತ್ತು ಈಗ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅಂದ್ರೆ ಸಾಕಷ್ಟು ಬೋರ್ಡ್ಗಳು ಹಾಕಿದ್ದಾರೆ. ಶಾಲೆ ಕೊಠಡಿಗಳನ್ನು ವಿಶೇಷವಾಗಿ ಅವರು ಹಾಕ್ಸಿದ್ದಾರೆ. ಎಲ್ಲೆಲ್ಲಿ ಕೊಠಡಿಗಳು ಕೊರತೆ ಇತ್ತು, ಮಕ್ಕಳು ಒಂದು ಸರಿಯಾದ ಒಂದು ಕಟ್ಟಡ ಇರಲಿಲ್ಲ, ಅವಾಗ ತಮ್ಮ ಸ್ವಂತ ಡಿಪಾರ್ಟ್ಮೆಂಟ್ ಕಡೆಯಿಂದ ಶಾಲೆ ಕೊಠಡಿಗಳನ್ನು ಅವರು ಕೊಡಿಸ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕೆ ನಿರಂತರವಾಗಿ ತಂದೆಯವರು ಸರ್ಕಾರಿ ಸ್ಕೀಮ್ ಆಗಲಿ ಅಂದ್ರೂ ಕೂಡ ವೈಯಕ್ತಿಕವಾಗಿ ತಮ್ಮ ಸಾಧ್ಯವಾದಷ್ಟು ಕೈಯಲ್ಲಿ ಅವರು ಸಹಾಯ ಮಾಡ್ತಾರೆ. ಇವತ್ತು ತಮ್ಮ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ, ಧಾರ್ಮಿಕ ಕಾರ್ಯಕ್ರಮದಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಎಲ್ಲದಕ್ಕೂ ಅವರು ಪ್ರೋತ್ಸಾಹ ಮಾಡಿದ್ದಾರೆ. ಇವತ್ತೊಂದು ಜಾತ್ರೆ ಇರಲಿ, ಒಂದು ನಾಟಕ ಕಾರ್ಯಕ್ರಮ ಇರಲಿ, ದಶಾವತಾರ ಕಾರ್ಯಕ್ರಮ ಇರಲಿ, ಯಾವುದೇ ಕಾರ್ಯಕ್ರಮ ಅಂತೂ ಎಲ್ಲದಕ್ಕೂ ತಾವು ಹೋಗ್ರಿ ಮಾಡ್ರಿ, ಹಿರಿಯರು ಯಾರು ಬಂದರೆ ನಾವು ನೀವು ಮಾಡ್ರಿ, ನಾವು ಪ್ರೋತ್ಸಾಹ ಮಾಡ್ತೇವೆ, ತಮ್ಮ ಜೊತೆ ಇರ್ತೇವೆ ಅಂತ ಅನ್ನೋ ಮಾತನ್ನ ಅವ್ರು ಬಳಸಿದ್ದಾರೆ. ಯಾರು ಕೂಡ ಹಾಗೆ ಖಾಲಿ ಕೈ ಹತ್ರ ಮನೆ ಕಳಿಸಿಲ್ಲ. ಅದಕ್ಕೆ ಇವತ್ತು ವೆಂಕಟಮಡ್ಡಿ ಜಾತ್ರೆ ಆಗಿರ್ಬೋದು, ಅಂತರ್ಗ ಜಾತ್ರೆಯಲ್ಲಿ ದೊಡ್ಡ ಮಟ್ಟದ ಶರತ್ ಕಾರ್ಯಕ್ರಮ ಯಾವ ರೀತಿ ನಡೀತು ಅಂತ ನಾವು ಹೋದ ವರ್ಷ ವೆಂಕಟಮಡ್ಡಿ ಜಾತ್ರೆಯಲ್ಲಿ ಯಾವ ರೀತಿ ಆಗಿತ್ತು ಅಂತ ನಾವೆಲ್ಲರೂ ನೋಡಿದ್ದೇವೆ. ಅದಕ್ಕೆ ನಿರಂತರವಾಗಿ ಎಲ್ಲ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ.
ತಂದೆಯವರು ಮಾಡಿದ್ದಾರೆ, ಇನ್ನೂ ಕೂಡ ಅದೇ ರೀತಿ ಅವರು ಮಾಡ್ತಾರೆ. ಅದಕ್ಕೆ ತಮ್ಮ ಸರ್ಕಾರ ಇದೇ ರೀತಿ ಇರಲಿ. ಮತ್ತು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿ ಒಂದು ಐನೂರಕ್ಕಿಂತ ಹೆಚ್ಚು ಗ್ರಾಮಗಳಿಗೆ ಬರ್ತಾರೆ ಬರ್ತಾರೆ ಅದಕ್ಕೆ ಪ್ರತಿಯೊಂದು ಆ, ಗ್ರಾಮಕ್ಕೆ ಪ್ರತಿಯೊಬ್ಬರಿಗೆ ಭೇಟಿ ಆಗಲಿಕ್ಕೆ ಬಹುಶಃ ಅಭ್ಯರ್ಥಿ ಅವ್ರ ಕೈಯಲ್ಲಿ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಐನೂರಕ್ಕಿಂತ ಹೆಚ್ಚು ಹಳ್ಳಿಗಳು ಪ್ರವಾಸ ಮಾಡಬೇಕಾಗುತ್ತೆ. ಅದಕ್ಕೆ ತಾವೇ ಒಂದು ಅಭ್ಯರ್ಥಿ ಅಂತ ಮನೋಭಾವನೆ ಇಟ್ಕೊಂಡು, ತಾವೇ ಒಂದು ಎಂ ಪಿ ಎಲೆಕ್ಷನ್ ನಿಂತಿರೋಂಥ ಮನೋಭಾವನೆ ಇಟ್ಕೊಂಡು ತಾವೆಲ್ಲರೂ ಪ್ರಚಾರ ಕಾರ್ಯವನ್ನು ಮಾಡಿ ಹೆಚ್ಚಿನ ಹೆಚ್ಚು ಮತವನ್ನು ಸೆಳೆಯಲಿಕ್ಕೆ ಪ್ರಯತ್ನ ಮಾಡಿ ಮಾಡ್ರಿ. ಯಾಕಂದ್ರೆ ಅವರು ಎಂ ಪಿ ಆದರೆ ತಾವೇ ಎಂ ಪಿ ಆದಂಗೆ ಎಲ್ಲ ಅಧಿಕಾರ ತಮ್ಮ ಕೈಯಲ್ಲಿದ್ದು ತಾವು ಹೇಳ್ದಂಗೆ ತಾವೆಲ್ಲ ಕೆಲಸ ಕಾರ್ಯನ ಮಾಡ್ತಾರೆ. ಅದಕ್ಕೆ ಶಾಸಕರು ಕೂಡ ಈಗಾಗಲೇ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಎಂ ಪಿ ಕೂಡ ನಮ್ಮವರೇ ಆದರೆ ಇನ್ನೂ ಈ ಗ್ರಾಮದ ಅಭಿವೃದ್ಧಿ, ಈ ಭಾಗದ ಅಭಿವೃದ್ಧಿ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಕೇಂದ್ರ ಸರ್ಕಾರದ ಏನೇನು ಯೋಜನೆ ಅದಾವೆ ಅವು ತರಲಿಕ್ಕೆ ಒಂದು ಸಾಧ್ಯ ಆಗುತ್ತೆ. ಅದಕ್ಕೆ ತಾವೆಲ್ಲರೂ ನಮ್ಮ ಆ, ಅಭ್ಯರ್ಥಿ ನಂತರ ನಮ್ಮ ಮನೆ ಮಾಡುವಂಥ ಪ್ರಿಯಾಂಕಾ ಜಾರಕಿಹೊಳಿಗೆ ತಾವು ಆಶೀರ್ವಾದ ಮಾಡಬೇಕು. ವಿಶೇಷವಾಗಿ ಮಹಿಳೆಯರು ಕೂಡ ಅವರು ಮಹಿಳಾ ಸಬಲೀಕರಣಕ್ಕಾಗಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ತಾವು ಕೂಡ ತಪ್ಪದೇ ಹೆಚ್ಚಾನೆಚ್ಚು ಮಹಿಳೆಯರು ತಾವೆಲ್ಲರೂ ಆ, ಪ್ರಿಯಾಂಕಕ್ಕ ಅವರಿಗೆ ಓಟ್ ಹಾಕಿ, ನಾವಾಗಿರ್ಬೋದು, ತಂದೆ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಪ್ರಿಯಾಂಕಕ್ಕ ಅವರಾಗಿರ್ಬೋದು, ಸದಾ ನಮ್ಮ ಕಷ್ಟ ಕಾಲದಲ್ಲಿ ಯಾವತ್ತಿದ್ರೂ ನಮ್ಮ ಜೊತೆ ಬೆನ್ನೆಲುಬಾಗಿ ಇರ್ತಾರಂತೆ ಸಂದರ್ಭ ಕೊಡ್ತಾ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಆ, ಹಾಕಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.